ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಒಂದು ಸುಂದರವಾದ ಬಾರ್ಡರ್ ರಂಗೋಲಿ, ಅಂಚಿನ ರಂಗೋಲಿ ಅಂಥೇಳಿ ನಾವು ಇದನ್ನು ಕರಿಬೋದು. ಒಂದು ರಂಗೋಲಿಯ ಸುತ್ತಲೂ ನಾವು ಹಾಕುವಂತಹ ರಂಗೋಲಿ, ಅದು ವಿಶೇಷವಾಗಿ ಯಾವುದಾದ್ರೂ ಪೂಜೆ ಇದ್ದಾಗ ಮಧ್ಯದಲ್ಲಿ ಕಳಸವನ್ನು ನಾವು ಸ್ಥಾಪನೆ ಮಾಡುವ ಸಂದರ್ಭದಲ್ಲಿ ಅಥವಾ ಯಾವುದಾದ್ರೂ ದೇವರ ಫೋಟೋವನ್ನು ಮಣೆಯ ಮೇಲೆ ಇಡುವಂತಹ ಸಂದರ್ಭಗಳಲ್ಲಿ ಈ ಥರ ರಂಗೋಲಿಗಳನ್ನು ನಾವು ಹಾಕ್ಕೊಳ್ಬಹುದು. ನಾನು ಮೊದಲು ಬಾರ್ಡ್ರನ್ನು ಹಾಕ್ಕೊಳ್ತೀನಿ, ಏಕೆಂದರೆ ರಂಗೋಲಿ ಇಟ್ಟಾಗ ಅಥವಾ ಫೋಟೋ ಇಟ್ಟಾಗ ಇದನ್ನು ಹಾಕ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಮೊದಲು ಸುತ್ತಲೂ ನಾವು ಬಾರ್ಡರನ್ನು ಅಥವಾ ಅಂಚನ್ನು ರಂಗೋಲಿಯಿಂದ ಅಲಂಕಾರ ಮಾಡ್ಕೋಬೇಕು. ನಾನಿವತ್ತು ನಿಮಗೆ ಪದ್ಮ ರಂಗೋಲಿಯನ್ನು ಹಾಕ್ತಾಯಿದ್ದೇನೆ. ಅಂದರೆ ಇದಕ್ಕೆ 6 ಕೋನಗಳಿರುತ್ತೆ. ಅಷ್ಟದಳ ಪದ್ಮ ಅಂದಾಗ 8 ಇರುತ್ತೆ. ನಾನಿವಾಗ 6 ಕೋನಗಳಲ್ಲಿ ಪದ್ಮಗಳನ್ನು ಹಾಕ್ತಾಯಿದ್ದೇನೆ. ನೀವು ಅಷ್ಟದಳ ಪದ್ಮವನ್ನು ಬೇಕಾದರೆ ಇದೇ ರೀತಿಯಲ್ಲಿ ಹಾಕ್ಕೊಳ್ಬೋದು. ನೋಡಿ, 3ರಿಂದ 2 ಚುಕ್ಕೆಗಳನ್ನು ನಾನು ಇಟ್ಟಿದ್ದೇನೆ. 2 ಚುಕ್ಕೆಗಳಿಗೆ ಮಧ್ಯದಲ್ಲಿ ಗೆರೆಯನ್ನು ಹಾಕ್ಕೊಳ್ತಾ ಇದ್ದೀನಿ ನೇರವಾಗಿ. ಇದು ಸ್ವಲ್ಪ ಹೆಚ್ಚು ಕಮ್ಮಿ ಬರುತ್ತೆ, ಆವಾಗ ನಾವು ಹೇಗೆ ಅದನ್ನು ಸರಿ ಮಾಡ್ಕೊಳ್ಬಹುದು ಅಂತ ನೋಡೋಣ. ನೋಡಿ, ನಾವು ಕೆಳಗಡೆಯಿಂದ ಮೇಲೆ ಹಾಕಿದಾಗ ಗೆರೆ ಅದು ಸರಿಯಾಗಿ ಬರಲ್ಲ. ನೋಡಿ, ಈಗ ಮೇಲಿಂದ ನಾವು ಹೀಗೆ ಕೆಳಗೆ ಹಾಕಿದಾಗ ಅದು ಸರಿಯಾಗಿ ಬರುತ್ತೆ. ನಾವು ಹೊಸದಾಗಿ ರಂಗೋಲಿ ಹಾಕುವಂಥವ್ರು ಮೇಲಿನಿಂದ ಒಳಭಾಗಕ್ಕೆ ಬರಬೇಕು, ತುದಿಯಿಂದ ಒಳಭಾಗಕ್ಕೆ ಗೆರೆಯನ್ನು ಹಾಕಬೇಕು. ನೋಡಿ, ಇಲ್ಲಿ ಸ್ವಲ್ಪ ಕ್ರಾಸಾಗಿ ಬಂದಿದೆ. ನಾವು ಆವಾಗ ಮೇಲಿನಿಂದ ರಂಗೋಲಿಯ ತುದಿಯಿಂದ ಮಧ್ಯಭಾಗಕ್ಕೆ ನಾವು ಎಳ್ಕೋಬೇಕು ಗೆರೆ. ನೋಡಿ, ಇಲ್ಲಿ ಹೆಚ್ಚು ಕಮ್ಮಿ ಇರ್ತಕ್ಕಂಥ ಗೆರೆಗಳನ್ನು ನಾವು ಸರಿ ಮಾಡಿಕೊಂಡು ಆಮೇಲೆ ನಾವು ದಳಗಳನ್ನು ಬಿಡಿಸ್ಬೇಕು. ಒಂದು ಚುಕ್ಕೆಯನ್ನು ಇಟ್ಕೊಂಡು ಆಮೇಲೆ ಹೀಗೆ ಗೆರೆಗಳನ್ನು ಹಾಕಿದ್ರೆ ಅದು ನೇರವಾಗಿ ಬರುತ್ತೆ. ನೋಡಿ, ಇಲ್ಲಿ ನಾನು ಅದೇ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಮತ್ತು ತುದಿಗೆ ಒಂದು ಚುಕ್ಕೆಯನ್ನಿಟ್ಟು ಅಲ್ಲಿಂದಲೇ ಗೆರೆಯನ್ನು ಕೆಳಭಾಗಕ್ಕೆ ಅಥವಾ ಒಳಭಾಗಕ್ಕೆ ಹಾಕ್ಕೋಬೇಕು. ನೋಡಿ, ಇವಾಗ ನೇರವಾಗಿ ಬರುತ್ತೆ ಗೆರೆ. ಇಲ್ಲಿ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಇದ್ದಾಗ ನೀವು ಅಲ್ಲಲ್ಲೇ ಕೈಯಿಂದ ಸರಿ ಮಾಡ್ಕೊಳ್ಳಿ. ಒಂದು ದಳ ತುಂಡ ಇದೆ ಅಥವಾ ಕಡಿಮೆ ಇದೆ ಅಂದಾಗ ಒಂದು ಚುಕ್ಕೆಯನ್ನು ಅದ್ರ ಮೇಲೆ ಇಡಿ, ಆವಾಗ ಎಲ್ಲ ಭಾಗಗಳು ಸಮನಾಗಿ ಬರುತ್ತೆ. ನಾನು ಮಧ್ಯದಲ್ಲಿ ಒಂದು ಚುಕ್ಕೆಯನ್ನು ಇಟ್ಟು ಅದನ್ನು ಅಗಲ ಮಾಡ್ತಾಯಿದ್ದೀನಿ, ಯಾಕೆಂದರೆ ಒಂದು ಬಣ್ಣವನ್ನು ನಾನು ಸೇರಿಸ್ತೇನೆ. ಇಲ್ಲಿ ನೀವು ಕುಂಕುಮವನ್ನು ಹಾಕಿ ಪೂಜೆ ಮಾಡುವಾಗ ನಾನು ಗುಲಾಬಿ ಬಣ್ಣವನ್ನು ಇಟ್ಟಿದ್ದೇನೆ. ಪೂಜೆಗೆ ನಾವು ಕಳಸ ಸ್ಥಾಪನೆ ಅಥವಾ ಫೋಟೋಗೆ ಇಡೋದ್ರಿಂದ ಅರಿಶಿಣದಿಂದ ನಾವು ಅಲಂಕರಿಸಿದ್ರೆ ಅದು ಶ್ರೇಷ್ಠ. ಈಗ ನಾನು ಅರಿಶಿಣದ ಬಣ್ಣವನ್ನು ಹಾಕ್ತಾ ಇದ್ದೇನೆ. ನೀವು ಅರಿಶಿಣಕ್ಕೆ ಸ್ವಲ್ಪ ರಂಗೋಲಿ ಪುಡಿ ಅಥವಾ ಅಕ್ಕಿ ಹಿಟ್ಟನ್ನು ಮಿಶ್ರಣ ಮಾಡಿಕೊಂಡು ಆನಂತರ ನೀವು ಪುಡಿಯನ್ನು ಬೆರೆಸಿ. ಈಗ ನಾನು ರಂಗೋಲಿ ಪುಡಿಯನ್ನು ಮಧ್ಯಭಾಗದಲ್ಲಿ ಅರಿಶಿಣ ಬಣ್ಣದನ್ನು ಅಲಂಕರಿಸಿದ್ದೇನೆ. ಹಾಗೆ ತುದಿಗೆ ಗುಲಾಬಿ ಬಣ್ಣವನ್ನು, ಏಕೆಂದರೆ ನಾವು ಬೇರೆ ಬಣ್ಣವನ್ನು ಹಾಕಬಾರ್ದು. ಒಂದು ಅಲಂಕಾರ ನಾವು ರಂಗೋಲಿಗೆ ಮಾಡಬೇಕಾದ್ರೆ ಮಧ್ಯೆ ಯಾವ ಬಣ್ಣವನ್ನು ನಾವು ಇಟ್ಟಿರ್ತೀವಿ ಕೇಂದ್ರ ಬಿಂದು, ಅದಕ್ಕೆ ಅನುಗುಣವಾಗಿ ನೀವು ಬಣ್ಣವನ್ನು ಆರಿಸ್ಕೊಳ್ಬೇಕು. ನೀವು ಮಧ್ಯಭಾಗದಲ್ಲಿ ಈಗ ಗುಲಾಬಿ ಬಣ್ಣ ಇದೆ ಮತ್ತು ಅರಿಶಿಣ ಇದೆ, ಹಾಗಾಗಿ ನೀವು ಆ ಎರಡು ಬಣ್ಣಗಳಿಂದಲೇ ಅಥವಾ ಆ ಎರಡು ಬಣ್ಣಗಳಿಗೆ ಸಮೀಪ ಇರತಕ್ಕಂಥ ಯಾವುದಾದ್ರೂ ಬಣ್ಣವನ್ನು ನೀವು ಸೇರಿಸ್ಕೊಳ್ಳಿ. ಆಗ ಅದರ ಅಂದ ಚೆನ್ನಾಗಿರುತ್ತೆ. ತುಂಬ ಬಣ್ಣಗಳನ್ನು ಹಾಕಿದಾಗ ರಂಗೋಲಿ ಎದ್ದು ಕಾಣೋದೇ ಇಲ್ಲ. ಹಾಗಾಗಿ ನೀವು ಬಣ್ಣಗಳನ್ನು ಕಡಿಮೆ ಮಾಡಿ ರಂಗೋಲಿ ಸೌಂದರ್ಯವನ್ನು ಹೆಚ್ಚು ಮಾಡಬಹುದು. ನಾನೀಗ ಕಡಿಮೆ ಬಣ್ಣವನ್ನು ಬಳಸಿದ್ದೀನಿ. ಬಾರ್ಡರ್ಗೆ ಗುಲಾಬಿ ಬಣ್ಣವನ್ನು ಹಾಕ್ಕೊಂಡಿರೋದ್ರಿಂದ ನಾನು ಅದನ್ನೇ ಹೆಚ್ಚು ಬಳಸ್ತಾ ಇದ್ದೀನಿ. ನೋಡಿ, ಈಗ ಸುತ್ತಲೂ ನಾವು ಚಕ್ಕುಲಿ ಆಕಾರದಲ್ಲಿ ಸುತ್ತಕೊಂಡ್ವಿ. ಒಂದು ಕೋನ ಬಿಟ್ಟು ಒಂದು ಕೋನಕ್ಕೆ, ಅಂದರೆ ಒಂದು ದಳ ಬಿಟ್ಟು ಒಂದು ದಳಕ್ಕೆ ನಾನು ಚಕ್ಕಲಿಯನ್ನು ಸುತ್ತಕೊಂಡು ಅದಕ್ಕೆ ಒಂದು ಗೋಪುರದ ರೀತಿಯಲ್ಲಿ ಆಕಾರ ಕೊಟ್ಟಿದ್ದೇನೆ. ಇಷ್ಟು ಆದರೆ ಸಾಕಾಗುತ್ತೆ ನಿಮಗೆ. ಇಷ್ಟು ಸಾಕು, ಇನ್ನು ಮುಂದುವರಿಯೋದು ಬೇಡ ಅಂದರೆ ಸಮಯ ಕಡಿಮೆ ಇದ್ದಾಗ ಇಷ್ಟನ್ನು ಹಾಕಿಬಿಟ್ಟು ನೀವು ಫೋಟೋವನ್ನಾಗಲಿ ಕಳಸವನ್ನಾಗಲಿ ಇಟ್ಕೋಬಹುದು. ಆದರೆ ಇನ್ನೂ ಒಂದು ಸ್ವಲ್ಪ ಬೇಕು ನಮಗೆ ಅಂತ ಅಂದಾಗ, ಇನ್ನೂ ಸ್ವಲ್ಪ ರಂಗೋಲಿ ದೊಡ್ಡದು ಮಾಡ್ಕೋಬೇಕು ಅಂದಾಗ ನೋಡಿ, ನೀವು ಹೀಗೆ ಒಂದು ಕಡೆಯಿಂದ ಈ ಥರ ಸ್ವಲ್ಪ ಮುಂದೆ ಹೋಗಿ ಒಂದು ಸುತ್ತನ್ನು ಸುತ್ಕೋಬೇಕಾಗುತ್ತೆ. ಚಕ್ಕಲಿ ಆಕಾರದ ಒಂದು ಸುತ್ತನ್ನು ನೀವು ಬಲಗಡೆಯಿಂದನಾದರೂ ಹೋಗಿ ಅಥವಾ ಎಡಗಡೆಯಿಂದನಾದ್ರೂ ಹೋಗಿ. ನಾನು ಎಡಗೈಯಲ್ಲೇ ಹಾಕೋದ್ರಿಂದ ನಾನು ಎಡಭಾಗದಿಂದನೇ ಜಾಸ್ತಿ ಸುಲಭ ನನಗೆ ಹಾಕೋದಕ್ಕೆ, ಹಾಗಾಗಿ ನಾನು ಎಡಭಾಗಕ್ಕೆ ತೊಗೊಳ್ತೀನಿ. ನೀವು ಬಲಗಡೆ ಕೈಯಿಂದ ಹಾಕೋರು ಬಲಭಾಗಕ್ಕೆ ತೊಗೊಳ್ಳಿ ಸುತ್ತೋದು, ಆವಾಗ ಸುತ್ತು ಚೆನ್ನಾಗಿ ಬರುತ್ತೆ. ಈಗ ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ನಾವು ಮತ್ತೆ ಮತ್ತೆ ನೋಡಬೇಕು ಅಂತ ನಾನು ಅನಿಸುತ್ತೆ ನೋಡುಗರಿಗೆ.
ನೋಡಿ, ಹೀಗೆ ಮಧ್ಯೆ ನೀವು ಕೆಮ್ಮಣ್ಣನ್ನು ಸೇರಿಸ್ಕೊಳ್ಬಹುದು ಹಬ್ಬಗಳಲ್ಲಿ. ನಾನೀಗ ಗುಲಾಬಿ ಬಣ್ಣವನ್ನು ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಏನಾದರೂ ತಪ್ಪಾದರೆ ನೀವು ಬೆರಳಿನ ಸಹಾಯದಿಂದ ಆಚೆ ಈಚೆ ಮಾಡ್ಕೊಳ್ಳಿ. ಜಾಸ್ತಿ ಅಳಿಸೋದಕ್ಕೆ ಹೋಗಬಾರ್ದು ರಂಗೋಲಿಯನ್ನು, ಅಥವಾ ಬೆಂಕಿ ಕಡ್ಡಿಯ ಸಹಾಯದಿಂದ ನಾವು ಇದನ್ನು ಸರಿ ಮಾಡಿಕೊಳ್ಳಬಹುದು. ಈಗ ರಂಗೋಲಿ, ಮಧ್ಯದ ರಂಗೋಲಿ ಪೂರ್ತಿಯಾಗಿ ಮುಗಿದಿದೆ. ಇನ್ನು ಬೇಕಾದರೆ ಬಣ್ಣವನ್ನು ಇಟ್ಕೋಬೋದು. ನಾನು ನನ್ನ ಗುರುತನ್ನು ಮೂಡಿಸೋದಕ್ಕೋಸ್ಕರ ಒಂದು ಪುಟ್ಟ ರಂಗೋಲಿಯನ್ನು, ನಕ್ಷತ್ರಾಕಾರದ ರಂಗೋಲಿಯನ್ನು ಬಿಡಿಸಿದ್ದೇನೆ. ಈಗ ತುದಿಗೆ ಇನ್ನೊಂದು ಸ್ವಲ್ಪ ಅಲಂಕಾರವನ್ನು ಕೊಡೋದಾದರೆ ಎರಡೆರಡು ಗೆರೆಗಳನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಬೇರೆ ಬಣ್ಣದಲ್ಲೂ ಸಹ ನಾವು ಇದನ್ನು ಹಾಕ್ಕೋಬೋದು. ಮಧ್ಯದಲ್ಲಿ ಹಳದಿ ಇರೋದರಿಂದ ಅರಿಶಿಣದ ಬಣ್ಣವನ್ನು ಹಾಕ್ಕೊಂಡು ಅದರಲ್ಲೂ ಸಹ ಗೆರೆಗಳನ್ನು ಎಳ್ಕೊಳ್ಬಹುದು. ಹೀಗೆ ಇನ್ನೊಂದು ಸ್ವಲ್ಪ ದೊಡ್ಡದನ್ನು ಸಹ ಮಾಡ್ಕೊಳ್ಬಹುದು ರಂಗೋಲಿ ಬೇಕು ಅಂದರೆ. ಆದರೆ ಮಣೆಗೆ ಇಷ್ಟು ಸಾಕು ಅಂತ ಹೇಳಿ, ಪುಟ್ಟ ಮಣೆಗೆ ಇಷ್ಟು ಸಾಕು. ನೆಲದಲ್ಲಿ ಹಾಕುವಾಗ, ಬಾಗಿಲ ಮುಂದೆ ಹಾಕುವಾಗ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ನೀವು ಹಾಕ್ಕೊಳ್ಬೋದು. ಮಧ್ಯೆ ನೀವು ಸ್ವಲ್ಪ ಕೆಮ್ಮಣ್ಣನ್ನು ಸೇರಿಸಿದ್ರೆ ರಂಗೋಲಿ ಪರಿಪೂರ್ಣ ಆಗುತ್ತೆ. ಪೂಜೆಗೆ ರಂಗೋಲಿ ಹೇಗೋ ಅಷ್ಟೇ ಮುಖ್ಯ ಕೆಮ್ಮಣ್ಣು. ಆಗ ಮಧ್ಯ ಮಧ್ಯ ಅಲ್ಲಲ್ಲಿ ನೀವು ಚುಕ್ಕೆಗಳನ್ನು ಇಟ್ಕೊಳ್ಬಹುದು ಅಥವಾ ತುಂಬಬಹುದು. ನಿಮಗೆ ಇಷ್ಟವಾದ ಕಡೆ ನೀವು ಕೆಮ್ಮಣ್ಣಿನಿಂದ ತುಂಬಿಕೊಳ್ಬಹುದು. ನೋಡಿ, ನಾನು ಅಲ್ಲಲ್ಲೊಂದು ಚುಕ್ಕೆಯನ್ನು ಇಟ್ಟಿದ್ದೀನಿ. ಹೇಗಿದೆ ಹೇಳಿ. ನಮಸ್ಕಾರ.